ತಗೊಂಡು ಹೋಗಿದ್ದೆ ಸರ್ ಪ್ರಕಾಶ್ ಗೋಪಿ ಕಂಜರ್ ಭಟ್ ಅಂತ ಅವನು ನಾನು ಕೋಲಾಪುರ್ನಾಗ ಹೋಗಿದ್ದೆ ಅಲ್ಲಿಂದ ನಾನು ಕಾಲ್ ಮಾಡಿ ಅಲ್ಲಿ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನ್ಗೆ ಕರ್ದಾನ ಇಲ್ಲಿ ಬಾ ಹೋಟೆಲ್ಗೆ ಅಲ್ಲೇ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನ್ಗೆ ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿನ ಗೊತ್ತಿಲ್ಲ ಏನು ಪಾಯ್ಸನ್ ಹಾಕಿದ್ದೆ ಏನು ಅವ್ನು ಕೇಳ್ಕೊಂತ ಹೋಗಿದ್ದೆ ನಾನು ಅಲ್ಲಿಂದ ಹೋಗಿ ನನಗೆ ಬಸ್ನಾಗೆ ತೊಗೊಂಡು ಹೋಗಿದ್ದೆ ಎಲ್ಲೇ ಯಾ ಎದ್ರಾಗ ಹೋಗಿದ್ದ ಅದನ್ನು ಗೊತ್ತಿಲ್ಲ ತೊಗೊಂಡು ಹೋಗಿ ನನಗೆ ಒಂದು ರೂಮ್ನಾಗ ಇಟ್ಟರೆ ಆವಾಗ ನನಗೆ ಹೋಶ್ ಬಂತು ಹೋಶ್ ಬಂದಮೇಲೆ ನನಗೆ ಕೇಳಿದ್ದು ನಾನು ಎಲ್ಲೇ ಬಂದೀನಿ ನಾನು ಯಾವ ಅದೀನಿ ಅಂದರೂ ಕೇಳಿದ್ರೆ ಹೇಳಿಲ್ಲ ಮತ್ತು ಆಮೇಲೆ ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳಿ ನನ್ನ ಮಾತು ಅಂತ ಹೇಳಿದ್ದ ಅವನು ಆ ಪ್ರಕಾಶ್ ಅಂತ ಅವನು ಮತ್ತು ನನ್ಗೆ ಧಮಕಿ ಕೊಟ್ಟಿದ್ದ ನಿಮ್ಮ ಮಮ್ಮಿ ಡ್ಯಾಡಿಗೆ ಸಾಯಿಸಿ ಬಿಡ್ತೀನಿ ನಿನಗೂ ಸೈಜ್ ಬಿಡ್ತೀನಿ ನನ್ನ ಮಾತು ಕೇಳಿ ಹೋಗಿ ನೀನು ಇಲ್ಲಾಂದ್ರೆ ನಿನಗೆ ನೋಡಿ ಏನು ಮಾಡ್ತೀನಿ ಅಂತ ಮುಂದೆ ಹಂಗೆ ಹೇಳಿ ಧಮ್ಕಿ ಕೊಟ್ಟಿದ್ದ ಸರ್ ಅದು ಮದ್ವೆ ಯಾವ ಊರಾಗ ಆಗಿದೆ ಅನ್ ಗೊತ್ತಿಲ್ಲ ನಂಗೆ ಕೇಳಿದರೂ ಹೇಳಿಲ್ಲ ನನಗೂ ಜಬರ್ದಸ್ತಿ ನನ್ನ ಜೊತೆ ಮದ್ವೆ ಮಾಡಿದ್ದ ಅಲ್ಲೇ ರೂಮ್ನಾಗ ಇಟ್ಟಿದ್ದ ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗೆ ಬಂದಿದ್ದ ಅವಾಗ ನಾನು ಆ ನ್ಯೂಸ್ ನನ್ಗೆ ತೋರಿಸಿದ್ದೆ ಆಮೇಲೆ ಅಂದನ್ನ ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಇದು ಕೆಲಸ ಕಡೆ ಆದೀನಿ ಅಂತ ಹೇಳಿ ನನಗೆ ಧಮಕಿ ಕೊಟ್ಟಿದ್ದ ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸೈಜ್ ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ ನಾನು ಎಂದಿನಿ ಅವ್ರು ಅಂದ ನನ್ಗೆ ಪ್ರಕಾಶ್ ಅವ್ರು ಅಂದಿದ್ದ ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ಕ ತಗೊಂಡು ಹೋಗ್ತೀನಿ ಅಲ್ಲಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅಂತ ಹೇಳಿದ್ದ ನಾನು ಆಯ್ತು ಬಿಡು ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ ಎಜುಕೇಷನ್ ಬೇಕು ಇಂಥ ಇಂಥ ಕೆಲಸ ಅಂತ ನಾನು

ಇದು ನೇಮ್ ಸ್ಪಾಯಿಲ್ ಮಾಡಾತ ಅಂತ ನಮ್ಮ ಮಮ್ಮಿ ಡ್ಯಾಡಿ ಅಂತ ಹೇಳಿ ಅವ್ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡೋ ಅಂತ ಹೇಳಿದ್ರು ಹಾಂ ಹೌದು ಅವ್ನು ಮಾತಾ ಕೇಳಿ ಬಂದಿದ್ದೆ ಹಿಂಗೆ ಕೊಡ್ತೀನಿ ಸ್ಟೇಟ್ಮೆಂಟ್ ಹಂಗೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ ಮತ್ತು ಅವ್ನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹಂಗೆ ಹೇಳಿದ್ದ ಹಂಗೆ ಕೊಟ್ಟಿಲ್ಲ ಟಾರ್ಚರ್ ಕೊಟ್ಟಿದ್ದ ಹಾಂ ಅದು ಬ್ಯಾಡ್ ನ್ಯೂಸ್ ತೋರಿಸೋದು ಅಂತ ಹೇಳ್ತಾ ಕೆಲಸ ಮಾಡಿದ್ದ ನನ್ನ ಜೊತೆ ಮೊಬೈಲ್ನಾಗ ಸೆಂಡಿಂಗ್ ಮಾಡೋದು ಕೆಲಸ ಮಾಡಿದೆ ಹೌದು ಕಂಪ್ಲೇಂಟ್ ಕೊಡ್ಬೇಕಂತ ನಾನು ಈಗ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅವ್ನಿಗೆ ಇದು ಎಫ್ಐ ಆರ್ ಮಾಡಬೇಕು ಅವ್ರಿಗೆ ನ್ಯಾಯಾ ಬೇಕೀಗ ನನ್ಗೆ ನಾನು ಎಜುಕೇಶನ್ ಸ್ಪಾಯಿಲ್ ಆಯ್ತಾ ನನ್ನ ಲೈಫ್ ಸ್ಪಾಯಿಲ್ ಆಯ್ತಾ ಅವ್ನ ಬಗ್ಗೆ ನನ್ಗ ತಲೆನಾಗಿ ಏನೇನು ಮಾಡಿದ್ದ ನನ್ಗೂ ಗೊತ್ತು ಸರ್ ನನ್ಗೆ ಅವ್ನು ಏನು ಹಾಕಿದ್ದ ಜ್ಯೂಸ್ನಾಗ ಅದು ಗೊತ್ತಿಲ್ಲ ಅವ್ನು ಮಾತು ಕೇಳ್ಕೊಂಡು ಹೋಗಿದ್ದೆ ಧಮ್ಕಿ ಭಾಳ ಕೊಟ್ಟಿದ್ದ ಅವನು ಮತ್ತು ಆಮೇಲೆ ಅವ್ರ ಹೆಂತಿ ಬಂತು ನನ್ಗೆ ಹೇಳಿದ್ದ ಅವನು ಹಂಗೆ ಹಂಗದ ಅವಾಗ ನನಗೆ ಭರೋಸ ಆತ ಆ ಹೆಂತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜ್ಯೋತಿನೂ ಮಾಡಿದ್ದ ಮತ್ತು ಎರಡು ಮೂರು ಹುಡುಗಿ ಎಂಗಲ್ಸ್ನು ಹಂಗೆ ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು ನಾನು ನಿನ್ನ ಜೊತಿನೂ ಹಂಗೆ ಮಾಡ್ತೀಯ ಅಂತ ಹೇಳಿ ಹೇಳಿದ್ದ ನಾನು ಗಾಬರಿ ಹಾಕಿಬಿಟ್ಟು ನಾನು ಓಡಿ ಬಂದಿ ಅಲ್ಲಿ